He works for 16-17 hours. ಒಂದು ಚರಿಷ್ಮಾ ಅದ, ಒಂದು ಎನಿಗ್ಮಾನೂ ಅದ. ಆ್ಯಂಡ್ he is one ಪರಿಶ್ರಮಿ ರಾಜಕಾರಣಿ ನನ್ನ ಪ್ರಕಾರ. ಈಗ ಪ್ರಧಾನಮಂತ್ರಿಗಳಿಗೆ ಇಂಗ್ಲೀಷ್ ಬರದೇ ಇರೋದು ಲ್ಯಾಕುನಾ ಅಂತ ಅನ್ಕೋತಿದ್ವಿ ನಾವು.
ಅಂದರೆ ಪೊಲಿಟಿಕಲ್ ರಿಪೋರ್ಟರ್ನ ಸೀಡ್ ಎಲ್ಲಿಂದ ಶುರು ಆಯಿತು ಅನ್ನೋದು ಪ್ರಶ್ನೆ. ಅಂದರೆ ನೀವು ನಿಮ್ಮನೇಲಿ ಯಾರು ಪೊಲಿಟಿಕಲ್ ರಿಪೋರ್ಟಿಂಗ್ ಮಾಡ್ದಂಗಿಲ್ಲ, ನೀವು ಫಸ್ಟ್ ಜನ್ರೇಷನ್ ನಮ್ಮ ಥರನೇ. ಅದು ಎಲ್ಲಿಂದ ಶುರು ಆಯಿತು ಅನ್ನೋದೊಂದು ಪ್ರಶ್ನೆ. ಅದಕ್ಕೊಂದು ಪೂರಕವಾಗಿ ಒಂದು ಇನ್ಫಾರ್ಮೇಷನ್ ನಾನೇ ನೀವು ಹೇಳಿದ್ದೇ ಹೇಳ್ತಾ ಇರೋದು. ಅಂದರೆ ನೀವು ಇಂದಿರಾ ಗಾಂಧಿ ಗಾಜಿನ ಮನೆ, ಗ್ಲಾಸ್ ಹೌಸ್, ಅದ್ರ ಬಗ್ಗೆ ಬರೆದಾಗ ಅದೊಂದು ದಯವಿಟ್ಟು ಅದ್ರ ಬಗ್ಗೆ ಹೇಳಿ.
ಹೌದು
ಎರಡನೇದೇ ಅಂದರೆ narendra modi ಅನ್ನೋ ಫೆನಾಮನ ಇದೆಯಲ್ಲ, ಓಕೆ, ಸೊ ಅದನ್ನು ಕೂಡ ನೀವು ಹತ್ತಿರದ ನೋಡೋಂಥವ್ರು. ಅದ್ರ ಬಗ್ಗೆ ನನಗೆ ನಿಮ್ಮ ಒಂದು ಪರ್ಸ್ಪೆಕ್ಟಿವ್ ಏನು what is so special about Narendra Modi?
ನೋಡಿ, ನಾನು ಈ BB engineering ಕಾಲೇಜಲ್ಲಿ ಆಟೋಮೊಬೈಲ್ ಇಂಜಿನಿಯರಿಂಗ್ ಮಾಡ್ತಿದ್ದೆ
ಓಕೆ, ಹುಬ್ಳಿನಲ್ಲಿ.
ಹುಬ್ಳಿಯಲ್ಲಿ. ಅಲ್ಲೊಂದು ಹೊಸೂರು ಅಂತ ಬಸ್ ಸ್ಟಾಪ್ ಇದೆ, ಅಲ್ಲಿಂದ ಹಳೆ ಹುಬ್ಳಿಗೆ ನೀವು ನಡ್ಕೋತ ಹೋಗ್ಬೇಕು. ನಾನು ಈ ಗ್ಲಾಸ್ ಹೌಸಿಂದ ನಡ್ಕೊಂಡು ಹೋಗ್ತಿದ್ದೆ, ಗಿರಣಿ ಚಾಳ ಅಂತಿದೆ, ಅಲ್ಲಿಂದ ಮನೆಗೆ ಹೋಗ್ತಿದ್ದೆ. ಹೋಗ್ತಾ ಹೋಗ್ತಾ ಗ್ಲಾಸ್ ಹೌಸ್ ನಿಮ್ಗೆ ಗೊತ್ತಲ್ಲ, ಈ ಕಬ್ಬನ್ ಪಾರ್ಕ್, ಲಾಲ್ಬಾಗ್ ಥರ ಯಾವ ಪಾರ್ಕ್ಗಳನ್ನು ಯಾರೂ ಮೇಂಟೈನ್ ಮಾಡಲ್ಲ ಬೇರೆ ಊರುಗಳಲ್ಲಿ, ಯಾವ ಮಹಾನಗರ ಪಾಲಿಕೆ. ಪಾಳು ಬಿದ್ದಿತ್ತು, ಸಿಗರೇಟ್ ಸೇದೋರು, ಗಾಂಜಾ ಸೇದೋರು, ಯಾವುದ್ಯಾವುದೋ ಚಟುವಟಿಕೆಗಳಿಗೆ ಪಾರ್ಕ್. ನಾನು ಸುಮ್ಮನೆ ಹೋದ ಈ ಕೀಡ ಇರ್ತಲ್ಲ, ಕೀಡಾದಿಂದ ಬರೆದೆ ನಾನು, ಯಾರು ಹೊಣೆ ಅಂತ ಒಂದು ಇಷ್ಟ ಬರೆದೆ ಸರ್, ಸಣ್ಣದು. My first brush with journalism is that. ಬರೆದು ಸಂಯುಕ್ತ ಕರ್ನಾಟಕದವ್ರಿಗೆ ಹೋಗಿ ಕೊಟ್ಟು ಬಂದೆ, ಅದು ಯಾರು ಹೊಣೆ ಅಂತ ಬರೆದಿದ್ದು.
ಹ್ಞೂ ಹ್ಞೂ ನೀವು ಆಫೀಸ್ ಹೋಗಿ ನೀವೇ ಕೊಟ್ರಿ?
ಅದು ನಾನೇ ಕೊಟ್ಟೆ.
ಹ್ಞೂ ಹ್ಞೂ ಆ ಆಕ್ಸೆಸ್ ನಿಮಗಿತ್ತು ನೋಡಿ ಹುಬ್ಳಿನಲ್ಲಿದ್ದರಿಂದ.
ಇದು ಹಾಂ ಹುಬ್ಳಿಯಲ್ಲಿತ್ತಲ್ಲ, ಅಲ್ಲಿ ಹೋಗಿ ನಿಮ್ಗೆ ಸಂಯುಕ್ತ ಕರ್ನಾಟಕ ಕೊಪ್ಪಿಕರ್ ರೋಡ್ಗೆ ಹೋಗಿ ಸಂಯುಕ್ತ ಕರ್ನಾಟಕದವ್ರು ಕೊಟ್ಟು ಬಂದೆ. ಅವರು ಆ ವಾಚಕರ ಇದ್ರ ಪತ್ರಗಳಿರ್ತಾವಲ್ಲ ಸರ್, ಅದ್ರ ಓದುಗರ ಪತ್ರಗಳಲ್ಲಿ ಹಾಕಿದ್ರು.
ಓದುಗರ ಪತ್ರ.
ಅದನ್ನು ಮೇರಿದ್ರು ಡಾಕ್ಟರ್ ಪಾಂಡುರಂಗ ಪಾಟೀಲ್. ರಾತ್ರಿ ಮನೆಗೆ ಬಂದರು.
ಓಕೆ.
ಮನೆಗೆ ಬಂದು ನೀವು ಬರೆದಿದ್ದೀರಿ, ಏನದು, ಏನು ನಿಮ್ಗೇನು ಅನಿಸುತ್ತೆ, ಏನು ಮಾಡಬೇಕು ಅಂತ ಕೇಳಿದ್ರು. ಅಟ್ಲೀಸ್ಟ್ ನಾನು ಹೇಳೋದು, ನಿಮ್ಮ ಅದೊಂದು ಕಾಲ ಇತ್ತು ನೋಡಿ, ನೀವು ಬರೆದ್ರೆ ಅದನ್ನು, ಅಥವಾ ಆ ರಾಜಕಾರಣಿಗಳು ಹಂಗಿದ್ರು, ಅವ್ರು ದಪ್ಪ ಚರ್ಮದವ್ರು ಇರಲಿಲ್ಲ.
ಹ್ಞೂ ಹ್ಞೂ
ತಕ್ಷಣ ಮನೆಗೆ ಬಂದು ಕೇಳಿದ್ರು ಅವರು, ಏನು ಬರ್ತಿತ್ತು ಅಂತ. ಆಮೇಲೆ ನಾನು ಈ ಸುಭಾಷ್ ಹೂಗಾರ್ ಇದ್ರಲ್ಲ,
ಹ್ಞೂ ಸುಭಾಷ್ ಸುಗರ್, ಯಾ ಪೊಲಿಟಿಕಲ್ ರಿಪೋರ್ಟರ್ ನಮ್ಮ ಸುವರ್ಣ.
ಸುಭಾಷ್ ಹೂಗಾರ್ ಅಂತ, ಸುಭಾಷ್ ಹೂಗಾರ್ ಅವರ ಮನೆಯವರು ನಮ್ಮ ಮನೆ ಹತ್ರದವರು, ಗೀತಾ ಅಂತ. ಸುಭಾಷ್ ಹೂಗಾರ್ ಅವ್ರ ತಂದೆ ಕಾರ್ಪೊರೇಟರ್ ಇದ್ರಲ್ಲಿ, ಹನುಮಂತ್ ಹೂಗಾರ್ ಅಂತ, ನಮ್ಮ ಭಾರಿ ಕ್ಲೋಸ್ ಅವರು. ಅವ್ರಿಗೆ ಬೆನ್ನತ್ತಿ ನಾನು ಈ PUC 2 ಇಂದ ಇಂಜಿನಿಯರಿಂಗ್ ಮಾಡೋಕ್ಕಿಂತ ಮುಂಚೆ ಒಂದು 4 ತಿಂಗಳ ಗ್ಯಾಪ್ ಇರುತ್ತಲ್ಲ CET ಆಗ್ಬೇಕಂದ್ರೆ, ವಿಶಾಲ್ ಕರ್ನಾಟಕ ಇದೆ HK ಪಾಟೀಲ್ರದು, ಆ ವಿಶಾಲ್ ಕರ್ನಾಟಕಕ್ಕೆ ಹೋಗ್ತಿದ್ದೆ ಒಂದು 2 ತಿಂಗಳು. ಅವ್ರು ದುಡ್ಡು ಕೊಡ್ತಿದ್ದಿಲ್ಲ, ಅವ್ರು ಬರೀತಿದ್ರು, ಬೈಲೈನ್ ಬರೋದು ಅದರಲ್ಲಿ, ಅದು ಭಾರಿ ಖುಷಿ ಆಗ್ತಿತ್ತು ನನಗೆ.
ಅಷ್ಟೇ ಸಾಕು ನಮಗೆ. ಕರೆಕ್ಟ್.
ಅದಾದಮೇಲೆ ಇಂಜಿನಿಯರಿಂಗ್ ಅದಿರಲಿಲ್ಲ. ಬಟ್ ಇಂಜಿನಿಯರಿಂಗ್ ಆದಮೇಲೆ then again ಸ್ವಲ್ಪ ನಾನು ಸ್ಟೂಡೆಂಟ್ politics ಅದರಲ್ಲೂ ಇದ್ದೆ. ಬಟ್ ಜರ್ನಲಿಸಮ್ ಅಂತ ಶುರುವಾಗಿದ್ದು ಪೋಸ್ಟ್ ಇಂಜಿನಿಯರಿಂಗ್. ಆ ಧಾರವಾಡ ಯೂನಿವರ್ಸಿಟಿಗೆ ಹೋಗಿ ಏನೋ ಒಂದು ಇಂಟರ್ವ್ಯೂ ಕೊಟ್ಟು ರಿಟರ್ನ್ ಟೆಸ್ಟ್ ಬರೆದೆ ಅಲ್ಲ, ಅಲ್ಲಿಂದ I started thinking about ಇಲ್ಲ ನಾನು ಆದರೆ ಪೊಲಿಟಿಕಲ್ ಜರ್ನಲಿಸ್ಟ್ ಆಗಬೇಕು. ಆಮೇಲೆ ಒಂದು 2-3 ಆ ಇಂಡಿಯಾ ಟುಡೇ ಹಿಂದಿ ಬರ್ತಿತ್ತು ಸರ್ ಅವಾಗ. India Today the Week Outlook 3 ಇದ್ವಲ್ಲ, ಅದರಂಥ ಅನಾಲಿಸಿಸ್ ನಾನು ಎಲ್ಲೂ ಓದೆ. ಆಮೇಲೆ ಒಂದು ಹಿಂದಿ ಸಹಾರಾ ಸಮಯ ಅಂತ ಬರ್ತಿತ್ತು ಹುಬ್ಳಿ, ನಮ್ಮ ಈ ಈದ್ಗಾ ಮೈದಾನ ಎದುರುಗಡೆ ಒಂದು ಉತ್ತರ್ಕರ್ ಬುಕ್ ಸ್ಟಾಲ್, ಅಲ್ಲೆಲ್ಲ ಸಿಗೋದು ಸರ್ ಇದು. ನಾನು ಕಾಲೇಜಿಂದ ಬರ್ತಾ ಅದನ್ನು ತೊಗೊಂಡು ಮನೆಗೆ ಬಂದು ಹಿಂದಿ ಓದ್ತಿದ್ದೆ ಅವಾಗ. ಸಹಾರಾ ಸಮಯ ಅಂತ ಬರ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಗೊತ್ತಿಲ್ಲ ನಂಗೆ ಅದು ಗೊತ್ತಾಗದೆ ನಾನು ಆ ರಾಜಕಾರಣದ ವರದಿಗಾರಿಕೆ, ಆಮೇಲೆ ನಾನು ಹೇಳಿದೆ ಆಜ್ ತಕ್ಕು,
ಸೊ ಅದೆಲ್ಲ ಸೇರಿ ನಿಮ್ಮನ್ನು ಈ ಥರ ಮಾಡಿದೆ. ಸೊ ಇಂಡಿಯಾ ಟುಡೇ ನಾವು ಓದ್ತಿದ್ವಿ, ನಮ್ಮ ಮನೇಲಿ ತರಿಸ್ತಿದ್ರು ಅದನ್ನು. ಅಂದರೆ ಫಸ್ಟ್ ನಮಗೆ ಅಂದರೆ ಓ ಈ ಥರ ಬರಿಬೋದು ಅಂತ, ಓ ಏನು ಬ್ಯೂಟಿಫುಲ್ಲಾಗಿ ಬರೆದಿದ್ದಾರೆ, ಯಾಕಂದ್ರೆ ನ್ಯೂಸ್ ಪೇಪರ್ಲಿ ಇರ್ತಿರ್ಲಿಲ್ಲ ಅದು.
ಹಾಂ ಇಲ್ಲ ಇರ್ತಿರ್ಲಿಲ್ಲ.
So this is one thing. Second thing, Narendra Modi.
2008 nuclear deal ಆದಮೇಲೆ 2009 ಎಲೆಕ್ಷನ್ಸ್ ಆಯಿತು. ಲಾಲ್ ಕೃಷ್ಣ ಅಡ್ವಾಣಿ ಅವ್ರಿಗೊಂದು ಟ್ರ್ಯಾಕ್ಷನ್ ಸಿಗಲಿಲ್ಲ. ವಾಪಸ್ 144 ಇದ್ದಿದ್ದು ಕಾಂಗ್ರೆಸ್ 206ಕ್ಕೆ ಹೋತು, ಅಧಿಕಾರಕ್ಕೆ ಬಂತು. ಅದಾದಮೇಲೆ manmohan singh ಸೋನಿಯಾ ಗಾಂಧಿ ನಡುವೆ ಏನು ಪ್ರಾಬ್ಲಮ್ ಶುರು ಆಯಿತು, ಅದು ಅನೇಕ ಭ್ರಷ್ಟಾಚಾರದ ಹಗರಣಗಳು ಹೊರಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. 2G, Commonwealth. ನನಗನ್ಸುತ್ತೆ narendra modi, ಈಗ ಅವ್ರೇನು ಪ್ರಶ್ನೆ ಕೇಳಿದ್ರಲ್ಲ ಪತ್ರಿಕೋದ್ಯಮ, narendra modi ಅವ್ರನ್ನ ಪತ್ರಿಕೋದ್ಯಮ, ದಿಲ್ಲಿ ಪತ್ರಿಕೋದ್ಯಮ ಡೇ ಒನ್ನಿಂದ ಏನು ಟೀಕೆ ಶುರು ಮಾಡ್ತಲ್ಲ, ಸ್ಪೆಷಲಿ ಇಂಗ್ಲೀಷ್ ಆ್ಯಂಡ್ ಹಿಂದಿ, ಅದು narendra modi ಅವ್ರಿಗೆಲ್ಲೋ ಒಂದು ಕಡೆ ಅದು ನ್ಯಾಷನಲ್ ಐಡೆಂಟಿಟಿನೂ ಕೊಡ್ತು, ಒಂದು ಹಿಂದುತ್ವ ಐಡೆಂಟಿಟಿನೂ ಕೊಡ್ತು, ಅದ್ರ ಜೊತೆ ಅವರೊಂದು ಅಭಿವೃದ್ಧಿಯನ್ನು ಕ್ಲಬ್ ಮಾಡಿದರು. ನೋಡಿ ಅವರು ಎವ್ರಿ ಇಲೆಕ್ಷನ್ಸ್ ನೀವು ನೋಡಿ, 2002 ಹಿಂದುತ್ವ, 2007 ಅಭಿವೃದ್ಧಿ ಗುಜರಾತ್ ಮಾಡೆಲ್, 2012 ನ್ಯಾಷನಲಿ ಪ್ರೈಮ್ ಮಿನಿಸ್ಟರ್ ಆಗೋ ಇಲೆಕ್ಷನ್ ಅಂತ narendra modi ಗೆದ್ರು. 14 ಲೋಕಸಭಾ ಇಲೆಕ್ಷನ್ ಔಟ್ಸೈಡರ್ ಪ್ರಧಾನಮಂತ್ರಿ ಆಗಬೇಕು ಅಂತ ಇಲೆಕ್ಷನ್ ನಡೀತು. 2019 ಬಾಲಾಕೋಟ್ ಸ್ಟ್ರೈಕ್, ಸರ್ಜಿಕಲ್ ಸ್ಟ್ರೈಕ್ ಮೇಲೆ ನಡೀತು. 2024 ಬೇರೆ. ಅಂದರೆ ಅವರು he is one politician who changes narrative of election every time. ಆಮೇಲೆ ಅವ್ರಿಗೆ ಅದು ಈಗ 2002 ದಂಗೆಗಳ ನಂತರ ಪೂರ್ತಿ ಅದನ್ನು ಕೆಲ ಪತ್ರಕರ್ತರು ಹೋಗಿ ಇಲ್ಲ ಅದು Modi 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 hated figure ಅನ್ನೋ ರೀತಿ ಇಂಟರ್ನ್ಯಾಷ್ನಲಿ ಬರೆದಾಗ ಗುಜರಾತಿಗಳು narendra modi ಬಗ್ಗೆ ಒಂದು, ಆ್ಯಂಡ್ he is one ಪರಿಶ್ರಮಿ ರಾಜಕಾರಣಿ ನನ್ನ ಪ್ರಕಾರ narendra modi. ಬೇರೆಯವರೆಲ್ಲ ಒಂದು ರೀತಿ ಪರಿಶ್ರಮ ಪಟ್ಟರೆ he works for 16-17 hours.
ಒಂದು ಚರಿಷ್ಮಾ ಅದ, ಒಂದು ಎನಿಗ್ಮಾನೂ ಅದ.
That is very important.
ನೋಡಿ how he works. ಕರ್ನಾಟಕದ ಒಬ್ಬ ಯಾರೋ ರಾಜಕಾರಣಿಯ ಹೆಸರು ಇಂಡಿಪೆಂಡೆಂಟ್ ಡೈರೆಕ್ಟರ್ ಪೋಸ್ಟಿಗೆ ಹೋಗಿತ್ತು. ಈ ಕಂಪ್ನಿಗಳ ಇಂಡಿಪೆಂಡೆಂಟ್ ಡೈರೆಕ್ಟರ್ PSUs ಇರ್ತಾವಲ್ಲ, ಅದು ನೃಪೇಂದ್ರ ಮಿಶ್ರಾ ಒಯ್ದು ಅದನ್ನು narendra modi ಮುಂದಿಟ್ರು. ಯಾಕೆ Narendra Modi successful I am telling. Nripendra Mishra ಹೋಗಿ narendra modi ಮುಂದಿಟ್ರು. Narendra Modi ये नाम नहीं करना है. तो ಎರಡನೇ ಸಲ ಮತ್ತೆ ಹೋತು, मैंने बोला था ना ये नाम नहीं करना है. ಯಾಕಂದ್ರೆ ಅದು ಭ್ರಷ್ಟಾಚಾರಿದ ಒಬ್ಬರ ಹೆಸರು ಹೋಗಿತ್ತಲ್ಲಿ.
ಓಕೆ.
ಈ ಒಂದು ಡಿಟೇಲ್ಸ್ ಅದಲ್ಲ, devil lies in details, that is his strength. And personally ನನಗನ್ಸುತ್ತೆ ನೋಡ್ರಿ, ಮೋದಿ ಫೆನಾಮಿನನ್ನು ಮುಗಿಬೇಕಂತಂದ್ರೆ ಪರ್ಸ್ನಲಿ, ಅದಕ್ಕೆ ಈ ರಿಫೆಲ್ ಗಿಫೆಲ್ ಪ್ರಯತ್ನಗಳನ್ನು ವಿಪಕ್ಷಗಳು ಪಟ್ಟರು ಕೂಡ personally his integrity is unquestionable. ನೋಡಿ, ಜಾಣ ರಾಜಕಾರಣಿ ಯಾವಾಗಲೂ ನಾನು ಹೇಳ ಸರ್, ಯಾವುದೇ ರಾಜಕಾರಣ ಇರಲಿ, ಆತ ದುಡ್ಡನ್ನು ಒಂದು ಉಪಕರಣವಾಗಿ ಉಪಯೋಗಿಸ್ತಾನೆ. ಯಾರು ದುಡ್ಡು, ನಾನು ಚಾರ್ಟರ್ಡ್ ಫ್ಲೈಟಲ್ಲೇ ಓಡಾಡಬೇಕು, ನಾನು ಹಾಗೆ ಮಾಡಬೇಕು, ನಾನು ಹಿಂಗೆ ಮಾಡಬೇಕು, ದುಡ್ಡನ್ನು ನಿಮ್ಮ ಪರ್ಸ್ನಲ್ ಲೈಫ್ ಸ್ಟೈಲಿಗೆ ಯಾರ್ಯಾರು ರಾಜಕಾರಣಿ ಬಳಸಿದಾನಲ್ಲ ಅವನೆಂದೂ ಉದ್ಧಾರ ಆಗಿಲ್ಲ. ಉದ್ಧಾರ ಆಗಿದ್ದಾನ? ಹಂಗಂತ ಈಗ ರಾಜಕಾರಣಿಗಳಿಗೆ, ಈಗ Narendra Modiಗೆ ಖರ್ಚು ಮಾಡ್ಲಿಕ್ಕೆ ದುಡ್ಡು ಬೇಡವಾ ಎಲೆಕ್ಷನಲ್ಲಿ? That is a good will. ನಾನೊಬ್ಬ ಕರ್ನಾಟಕದ ರಾಜಕಾರಣಿ ಹತ್ರ ಕೇಳಿದೆ, ನಿಮ್ಮ ಮೇಲೆ ಹಿಂಗೆಲ್ಲ ಆರೋಪಗಳಿವೆ, ಇಲ್ಲ ನೀವು 300 ಕೋಟಿ 400 ಕೋಟಿ 5, ನಾನಿದು 15-16 ವರ್ಷದಿಂದ ಹೇಳತ್ತೇನೆ, 300 ಕೋಟಿ 400 ಕೋಟಿ ನಗಾಕತ್ರ ಅವರು. ಇವತ್ತು ಆ ಸ್ಥಿತಿ ಇಲ್ಲ, ಬಟ್ ನಾನು 300 ಕೋಟಿ 400 ಕೋಟಿ ಎಲ್ಲಿ ಇಡ್ಲಿಕ್ಕೆ ಸಾಧ್ಯ? ನಿಮಗೆ ಹೆಂಗದ ಅವ್ರು ಹೇಳಿದ್ರು, ನನಗೂ ಅದು ಕಾಳಜಿ ಅದ. ಯಾಕಂದ್ರೆ ನೋಡಿ, ಅನೇಕ ರಾಜಕಾರಣಿಗಳ ಮಕ್ಕಳು ಹಾಳಾಗೋದು ಎಲ್ಲಿ ಹೇಳಿ, ಇವು ಹೋಗಿ ಸಜ್ಜ ಸಜ್ಜ ಅಂತಾರಲ್ಲ ನಮ್ಮ ಕಡೆ ಅಂತ ಸರ್, ಅಟ್ಟದ ಮೇಲೆ ದುಡ್ಡು ಇಡ್ತಾರೆ ಇವ್ರು, ಹೋಗಿ ಹೋಗಿ ಅವ್ನು ತಕ್ಕೋತಾನ ಖರ್ಚು ಮಾಡ್ತಾನೆ, ತಕ್ಕೋತಾನ ಖರ್ಚು ಮಾಡ್ತಾನೆ.
ಅಟ್ಟ.
ಅನೇಕ ರಾಜಕಾರಣಿಗಳ ಮಕ್ಕಳು ಹಾಳಾಗೋದಲ್ಲೇ. ಅವ್ರು ಹೇಳಿದ್ರು, ನನಗೂ ನನ್ನ ಮಕ್ಕಳು ಸರಿ ಬೆಳೆಯೋದು ಬೇಡವಾ? ಹಾಗಾಗಿ money should be used for a tool, as a ಉಪಕರಣ to win elections, that is different. ನಿಮ್ಮ ಪರ್ಸ್ನಲ್ ಲೈಫ್ ಸ್ಟೈಲಿಗೆ ಹಣವನ್ನು ಯಾರ್ಯಾರು ಖರ್ಚು ಮಾಡ್ಕೊಂಡ್ರಲ್ಲ, ನನಗೆ 5 ಕೋಟಿಯ ಕಮೋಡ್ ಬೇಕು, ನನಗೆ ದೊಡ್ಡ ದೊಡ್ಡ ಮಹಲ್ಗಳು ಬೇಕು, ನನಗೆ ಅಡ್ಡಾಡ್ಲಿಕ್ಕೆ ಚಾರ್ಟೆಡ್ ಫ್ಲೈಟ್ಗಳ ಬೇಕು, ಅವ್ರ ರಾಜಕಾರಣಿ ಎಲ್ಲಿ ಉದ್ಧಾರ ಆಗ್ಯಾನ? Why Narendra Modi is successful is because of that. His personal things are very minimal.
ವೆರಿ ನೋಡ್ರಿ, ಇವತ್ತಿನ ಕಾಲದೊಳಗೆ ಈಗ ನಾನು ಈಗ ಒಳ್ಳೆ ಶರ್ಟ್ ಹಾಕೊಳ್ಳೋದು ತಪ್ಪಲ್ಲ ಅಲ್ವಾ?
Of course.
ಆದರೆ ನಾನೊಂದು ಲಕ್ಷದ ರೂಪಾಯಿ ಶರ್ಟ್ ಹಾಕಿದ್ರೆ you will ask me questions. ನಾನು ಇವತ್ತು 1,500 ರೂಪಾಯಿ ಶರ್ಟ್ ಹಾಕಿದ್ರೆ ಪ್ರಶ್ನೆ ಕೇಳ್ತೀರ ನನಗೆ ಅಲ್ವಾ? ನಾನು 10 ಲಕ್ಷ ರೂಪಾಯಿ ಶೂಸ್ ಹಾಕಿದ್ರೆ ನೀವು ಪ್ರಶ್ನೆ ಕೇಳ್ತೀರಿ. ಇವತ್ತು 5-6 ಸಾವಿರ ರೂಪಾಯಿ shoes is normal thing, correct ತಾನೆ?
ಕರೆಕ್ಟ್.
ಇವತ್ತು ನಮ್ಮಂತ ಈಗ ಸಂಬಳ ತೊಗೊಳ್ಳೋರ್ಗೆ ಒಂದು 5-6 ಸಾವಿರ ರೂಪಾಯಿ ಶೂಸ್ ತೊಗೊಳ್ಳೋಂಥ ಶಕ್ತಿ ದೇವ್ರು ಕೊಟ್ಟಾನಲ್ವ? ನೀವು ಪರ್ಸ್ನಲಿಗೆ ಯಾವಾಗ ದುಡ್ಡು ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಿ ರಾಜಕಾರಣ. Why Modi is popular and robust? ಒಂದು ಡಿಟೇಲ್. ಎಲ್ಲೂ ಕೂಡ narendra modi ಡಿಟೇಲ್ ಇಲ್ಲದೆ ಮಾತಾಡಲ್ಲ. ನನಗೆ ananthkumar ಒಂದು ಇನ್ಸಿಡೆಂಟ್ ಹೇಳ್ತಾಯಿದ್ರು. ಡಿಮಾನಿಟೈಸೇಷನ್ ಆಯಿತು, he went to Japan next day.
Modi.
Narendra Modi ಜಪಾನಿಂದ he came at night 11 o'clock to Delhi 3-4 days ಆದಮೇಲೆ. ಡಿಮಾನಿಟೈಸೇಷನ್ ಸಿಕ್ಕಾಪಟ್ಟೆ ಚರ್ಚೆ ನಡೆದಿತ್ತಲ್ಲ. 11 ಗಂಟೆಗೆ ಬಂದು ಬೆಳಗ್ಗೆ 7 ಗಂಟೆಗೆ he was in the navy ship in Goa, ಬೆಳಗ್ಗೆ 7 ಗಂಟೆಗೆ. ಅದಾದಮೇಲೆ KL ಯೂನಿವರ್ಸಿಟಿದು ಕಾರ್ಯಕ್ರಮ ಇತ್ತು ಬೆಳಗಾವ್ಗೆ. ಇವರೆಲ್ಲ ananthkumar ಎಲ್ಲ ಗೋವಾಕ್ಕೆ ಹೋದರು, ಕರ್ಕೊಂಬರ್ಬೇಕಲ್ಲ ಬೆಳಗಾವಿ ವಿಮಾನಕ್ಕೆ ಬರೋರಿದ್ರು ಅವರು. ಇವ್ರು KLE ಬಗ್ಗೆ ಹೇಳಕ್ಕೆ ಹೋದ್ರು, ಅವರು ಇತ್ನಾ ಕಾಫಿಯೇ ಅಂತದನ್ನು.
ಓಕೆ.
ಅವ್ರಿಗೆ KLE ಸಪ್ತರ್ಷಿಗಳು, ನಮ್ಮ ಭೂಮರೆಡ್ಡಿ, ಜಾಬೀನು ಎಲ್ಲ ಸಪ್ತರ್ಷಿ ಎಲ್ಲ ಮಾಹಿತಿ ಇತ್ತು ಅವ್ರ ಹತ್ರ.
ಹ್ಞೂ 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 ಹ್ಞೂ
That is what Narendra Modi is all about. ಅವ್ರಿಗೆ Gaurish Akki ಅವ್ರನ್ನ ಭೇಟಿ ಆಗ್ತಾರೆ ಅಂದರೆ ನನಗನ್ಸುತ್ತೆ ಅವರು ತಯಾರಿ ಇಲ್ಲದೆ ಅವ್ರು ಯಾವುದೂ ಭೇಟಿ ಆಗಲ್ಲ, ತಯಾರಿ ಇಲ್ಲದೆ ಎಲ್ಲೂ ಮಾತಾಡಲ್ಲ. Personal his integrity is unquestionable. ಯಾರು ಏನು ಬೇಕಾದ ಆರೋಪಗಳನ್ನು ಮಾಡ್ಬೋದು. ವೈಯಕ್ತಿಕವಾಗಿ ಎಲ್ಲೋ ಅಣ್ಣನಿಗೆ ದುಡ್ಡು ಕೊಟ್ಟರು, ತಮ್ಮನಿಗೆ ದುಡ್ಡು ಕೊಟ್ಟರು ಅಂತಿಲ್ಲ ಅಲ್ಲ ಆರೋಪಗಳು. That is his strength. ಆಮೇಲೆ ನಾನು ನೀವು ಹೇಳಿ ಈಗ ಅವರು ಕೇಳಿದ್ರಲ್ಲ, ಸೂಪರ್ಫಿಷಿಯಲ್ ರಾಜಕಾರಣಿಗಳಿದ್ರೆ ಏನಾಗುತ್ತೆ? He came from humble beginnings ಅಲ್ಲ ಸರ್. ನಾನು ಅವ್ರ ಊರಿಗೆ, ಅವ್ರ ಊರು ನೋಡ್ಲಿಕ್ಕೆ ಹೋಗಿದ್ದಲ್ಲ ಅದು. ನೀವು ಅದು ಎಂಥದ್ದು ವಡ್ನಗರ್, ನಾನು ಹೋಗಿದ್ದೆ ವಡ್ನಗರ್ ನೋಡಲಿಕ್ಕೆ. ಇವ್ರ ಮನೆ ನೋಡ್ಬಿಟ್ರೆ ಎಲ್ಲಿಂದ ಎಲ್ಲಿ ಜರ್ನಿ ಅಪ್ಪ ಅನಿಸ್ತಿದ್ದು ನನಗೆ. ನಾನು ಮೆಸ್ಮರೈಸ್, ಎಲ್ಲರದು ಜರ್ನಿ, ದೇವೇಗೌಡರದು ಹಂಗೆ ಜರ್ನಿ ಇದೆ, manmohan singh ರದು ಅದೇ ರೀತಿ ಜರ್ನಿ ಇದೆ ಅಲ್ವಾ. ನಾನು ಯಾರು ಉಳ್ದವ್ರ ಜರ್ನಿ ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಆ ಜರ್ನಿ ಇದೆ ಅಲ್ಲ, ಈಗ ಪ್ರಧಾನಮಂತ್ರಿಗಳಿಗೆ ಇಂಗ್ಲೀಷ್ ಬರದೇ ಇರೋದು ಲ್ಯಾಕುನಾ ಅಂತ ಅನ್ಕೋತಿದ್ವಿ ನಾವು. ಭಾಳ ಏನು ಇಂಗ್ಲೀಷ್ ಮಾತಾಡಲ್ಲ ಅವರು, ಹಿಂದಿಯಲ್ಲಿ ಮಾತಾಡ್ತಾರೆ. But is very powerful speaker, he can communicate with anybody. World leaders ಜೊತೆ ಕೂಡ ಅಲ್ಲೇನು ಭಾಷಾಂತರ ಇರುತ್ತೆ, he communicate with all. That is his strength. ಆಮೇಲೆ ಅವರು ಅಪಾರ್ಚುನಿಟೀಸ್ಗಳನ್ನು ಅಂದರೆ ಏನಂತಾರೆ, ಅವರು ಅವ್ರ ಮೇಲೆ ಎಸೋ ಕಲ್ಲನ್ನು ಅಪಾರ್ಚುನಿಟಿಯಾಗಿ ಬಳಸ್ಕೊಳ್ತಾರಲ್ಲ. ಈಗ ನೋಡಿ, ಹಿಂದುತ್ವ, ಹಿಂದೂ ಹೃದಯ ಸಾಮ್ರಾಟ್. ನೀವು ವಿಚಾರ ಮಾಡಿರಿ, ಅಡ್ವಾಣಿಯವ್ರಿಗೆ ಅದು ಲ್ಯಾಕುನ ಆಯ್ತು. ಅಡ್ವಾಣಿ ಇಲ್ಲಾಂದರೆ 96ರಲ್ಲಿ ಪ್ರಧಾನಮಂತ್ರಿ ಆಗಬೇಕಿತ್ತು. ಅತಿಯಾದ ಹಿಂದುತ್ವದ ನಾಯಕ ಅನ್ನುವ ಕಾರಣಕ್ಕೋಸ್ಕರ ಅವರು ವಾಜಪೇಯಿ ಮಾಡೋದು, ಇಲ್ಲ ಲಿಬರಲ್ ಬೇಕು ಅಂತೇಳಿ. ಬಟ್ narendra modi ಪ್ಲಸ್ ಯಾವುದಾಯ್ತು? ಹಿಂದುತ್ವದ ನಾಯಕ ಅನ್ನೋದೇ ಅವರು ಪ್ಲಸ್ ಅಲ್ಲ ಸರ್. ಹಿಂದುತ್ವ, ಅಭಿವೃದ್ಧಿ ಇವೆರಡನ್ನು ಸೇರಿಸಿನೇ ಅವ್ರು ಚುನಾವಣೆ ಗೆದ್ದಿತ್ತಾನೆ ಎಲ್ಲ ಕಡೆ. ನಾನು ಈ ನಾಲ್ಕೈದು ಸಂಗತಿಗಳು, that is phenomenon is all about. ಪರಿಶ್ರಮ. He works for 16-17 hours a day. ಆಮೇಲೆ ನೋಡಿ, politics ನಾಗ ಅನೇಕ ಬಾರಿ ಏನಾಗುತ್ತೆ, politics ನಾಗ ನೀವು emotional decisions, Narendra Modi is not emotional. ನೀವು ಹಂತ ಹಂತ ಈಗ ನೀವು ಈ ಕಂಪ್ನಿ ಮಾಡಿರಿ sir, this company should survive, you cannot be emotional for that. ಹಾಗೆ ಅವ್ರು ಪೊಲಿಟಿಕಲ್ ಪಾರ್ಟಿ ಪ್ರಧಾನಮಂತ್ರಿ ಆದಾಗ ನೀವು ಎಲ್ಲವನ್ನೂ ಎಮೋಷ್ನಲಿ ನೋಡೋಕ್ಕಾಗಲ್ಲ. ಆಮೇಲೆ their another success is their flexibility. They are ready to go 3 steps back. ಈಗ ಫಾರ್ ಎಕ್ಸಾಂಪಲ್ ಲೋಕಸಭಾದಾಗ ಅವ್ರಿಗೆ ಸೆಟ್ ಬ್ಯಾಕ್ ಆಯಿತು. Maharashtra Narendra Modi didn't campaign, Haryana Narendra Modi ಹೆಸರೇ ಇರಲಿಲ್ಲ, ಅಮಿತ್ ಶಾನ್ ಕಳಿಸ್ಲಿಲ್ಲ ಮೈಕ್ರೋ ಮ್ಯಾನೇಜ್ಮೆಂಟಿಗೆ. They are flexible. Demonetisation, ಈಗ ಮೊನ್ನೆ ಡಿಮಾನಿಟೈಸೇಷನ್ ಇದ್ದಾಗ ರೆವಿನ್ಯೂ ಸೆಕ್ರೆಟ್ರಿ ಒಬ್ರು ಯಾರೋ ಇದ್ದರು, ಅವ್ರದ್ದು ಇಂಟರ್ವ್ಯೂ ನೋಡ್ತಾ ಇದ್ದೆ ನಾನು. What is the difference between Manmohan Singh Narendra Modi? Coal ಸ್ಕ್ಯಾಮಲ್ಲಿ coal secretary was very honest person. Manmohan Singh own ಮಾಡ್ಕೊಳ್ಳಿಲ್ಲ, ಕೋಲ್ ಸೆಕ್ರೆಟ್ರಿ ಜೈಲ್ಗೆ ಹೋಗ್ಬೇಕಾತು. ಕೋಲ್ ಸೆಕ್ರೆಟ್ರಿದು ಏನೂ ತಪ್ಪಿರಲಿಲ್ಲ ಆ ಕೋಲ್ ಸ್ಕ್ಯಾಮಲ್ಲಿ, ಜೈಲ್ಗೆ ಹೋಗ್ಬೇಕಾತು. Demonetisation was a failure. Narendra Modi UP election ಗೆದ್ರು ಅಂತ demonetisation was not successful, it's a failure. But he owned it. ಅವ್ರ ಅಧಿಕಾರಿಗಳ ಮೇಲೆ ಹಾಕಲಿಲ್ಲ, ಇವ್ರು ಹೇಳಿದ್ರು ರೀ ನಾನು ಮಾಡಿದೆ ಅಂತ ಹೇಳಿಲ್ಲ, ನಾನು ಮಾಡಿದೆ ಅಂತ ಹೇಳಿ. But at the same time they are flexible, politically flexible.
He can call anybody.
That is their strength. ವೀಕ್ನೆಸ್ಗಳು ಭಾಳ ಇವೆ ಬಿಡಿ. ನನ್ನ ವೀಕ್ನೆಸ್ಗಳನ್ನು ಒಬ್ಬ ಮನುಷ್ಯ, ಒಬ್ಬ ರಾಜಕಾರಣಿ, ಒಂದು ಸಂಸ್ಥೆ, ಎಲ್ಲರೂ ವೀಕ್ನೆಸ್ ಇದ್ದೇ ಇರುತ್ತೆ. ಬಟ್ ಇದು ಅನ್ಬೀಟೇಬಲ್ ಇದೆ. ಮತ್ತು ನಾನೊಂದು ಹೇಳಲಿ ಸರ್, ಪತ್ರಕರ್ತ ಇರಲಿ, ಒಬ್ಬ ರಾಜಕಾರಣಿ ಇರಲಿ, ನಿಮಗೆ ಹಿಂಗಿರ್ಬೇಕು ಮಾಹಿತಿಗಳು.
ನಿಮಗೆ ಇದು ಕರ್ನಾಟಕದಲ್ಲಿ ಕೂತೆಪ್ಪ ಅಲ್ವಾ? ಈ ಕರ್ನಾಟಕದ 28 ನಾನು ನಿಮ್ಗೆ ಹಾಗೆ ಹೇಳ್ತೀನಿ, ಚಾಮರಾಜನಗರ, ಮೈಸೂರು, ಹಾಸನ, ಮಂಡ್ಯ ಅಲ್ವಾ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ದಕ್ಷಿಣ, ಉತ್ತರ, ನಾರ್ತು, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, ಆ ಕಡೆ ಚಿಕ್ಕಮಗಳೂರು, ಉಡುಪಿ, ಮಂಗಳೂರು, ಕಾರವಾರ, ದಾವಣಗೆರೆ, ಹಾವೇರಿ, ಧಾರವಾಡ, ಬೆಳಗಾವಿ, ಬಿಜಾಪುರ, ಬಾಗಲಕೋಟೆ, ಕೊಪ್ಪಳ, ಬಳ್ಳಾರಿ, ರಾಯಚೂರು, ಕಲಬುರಗಿ, ಬೀದರ್, 28 ಲೋಕಸಭಾ ಕ್ಷೇತ್ರ. ನೀವು ರಾಜಕಾರಣಿ ಆದವನು ಇದು ಈ ವಿಜುವಲೈಸೇಷನ್. ಈಗ ನೀವು ನಾನು ಅಂದರೆ ನಾನೊಂದು ಸಲ ಯಾವುದೋ ಒಂದು ಚಾನಲಲ್ಲಿ ಒಂದು ಯಾರೋ ಸಣ್ಣ ಹುಡುಗ 224 ಕ್ಷೇತ್ರದ ಹೆಸರು ಹೇಳ್ತಿದ್ದ ಬಾಯ್ಪಾಠ. ನಾನು ತಮ್ಮ ಹೇಳ್ಬೋದು, ನಾ ಯಾಕೆ ಹೇಳೋಕ್ಕಾಗಲ್ಲ? ಹಾಗೆ ಒಬ್ಬ ರಾಜಕಾರಣಿಗೂ ಗೊತ್ತಿರಬೇಕಲ್ಲ ಸರ್, ಅಲ್ವಾ? ಈಗ ನಿಮ್ಗೆ ಎಕ್ದಮ್ ಜಿಲ್ಲಾ ಪಂಚಾಯತ್ ಅವ್ರಿಗೆ ಗೊತ್ತಿರಲಿಕ್ಕಿಲ್ಲ, ಬಟ್ 224 ಕ್ಷೇತ್ರ ಅಲ್ಲಿ ಏನು ಡೆಮೋಗ್ರಫಿ ಏನು, ಅಲ್ಲಿನ ಸಮಸ್ಯೆಗಳೇನು ಅದು ಗೊತ್ತಿದ್ದಾಗ ನೀವು ಮುಖ್ಯಮಂತ್ರಿ ಆದರೆ ನೀವು can work successful.
Very true.
Narendra ಮೋದಿಗೆ ಆ ಪ್ರಧಾನಮಂತ್ರಿಯಾಗಿ ಇಡೀ ದೇಶದ ಜಾಗ್ರಫಿ, ಮತ್ತು ಬರೀ ಜಾಗ್ರಫಿ ಗೊತ್ತಿರಲ್ಲ ಸರ್. ಈ ಕರ್ನಾಟಕ ಕ್ಯಾ ಹುವಾ, ಈಗ ಅವರು ಯಾವಾಗೋ ಸುತ್ತೂರು ಮಠಕ್ಕೆ ಯಾವುದೋ ಅಡ್ಮಿಷನ್ಗೆ ರಾಮದಾಸಕ್ಕೆ ಫೋನ್ ಮಾಡಿದ್ರು ಅವರು. ಅವರು ಸ್ವತಃ ಬಂದಿದ್ದರು narendra modi ಸುತ್ತೂರು ಮಠದಲ್ಲಿ, ಅವರು ಯಾರೋ ಒಬ್ಬರು ಮಿತ್ರನ ಮಗಂದು ಅಡ್ಮಿಷನ್ ಮಾಡಿಸ್ಲಿಕ್ಕೆ.
ಯಾವಾಗ?
ಇದು 97, 98ರಲ್ಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅವರು ಕರ್ನಾಟಕದ ಇಂಚಿಂಚಲ್ಲಿ ಏನಿದೆ ಎಲ್ಲ ಗೊತ್ತು. ಮಹಾರಾಷ್ಟ್ರ ಅವ್ರಿಗೆ ಮಹಾರಾಷ್ಟ್ರದ ಇಡೀ ರಾಜಕಾರಣದ ಅರಿವಿದೆ. ಸುಮ್ಮನೆ ಮೇಲ್ಗಡೆ ಕೂತು ಬ್ರೀಫಿಂಗ್ ತೊಗೊಂಡು politics ಮಾಡಿದರೆ ಈ ಮಟ್ಟದ ಸಕ್ಸಸ್ ಕಾಣೋಕ್ಕೆ ಸಾಧ್ಯ ಇಲ್ಲ.
Exactly, very true.
What is the difference between Rahul Gandhi and Narendra Modi is that fortunately or unfortunately Rahul Gandhi ಪಾಪ ಅವ್ರ ಅಜ್ಜಿ ತೀರ್ಕೊಂಡು, ನಾನು ಪಾಪನ ಅಂತೇನೆ, ಅದು ರಾಜೀವ್ ಅವ್ರ ಅಜ್ಜಿ ತೀರ್ಕೊಂಡಿದ್ರಿಂದ ಅಥವಾ ಅವ್ರ ತಂದೆ ತೀರ್ಕೊಂಡಿದ್ರಿಂದ ಸ್ಕೂಲಿಗೆ ಹೋಗಲಿಲ್ಲ, ಮನೆಯಲ್ಲೇ ಸೆಕ್ಯೂರಿಟಿಯಲ್ಲಿ ಶಿಕ್ಷಣ.
ಹ್ಞೂ ಅವ್ರ ತಂದೆ ತೀರ್ಕೊಂಡಿದ್ದು.
ಅದಕ್ಕೂ ಮತ್ತು ಇದಕ್ಕೂ ವ್ಯತ್ಯಾಸ ಇದೆ ಅಲ್ಲ ಸರ್.
ಎಕ್ಸಾಕ್ಟ್ಲಿ, ಬೀದಿಲಿ ಬೆಳೆಯೋದಕ್ಕೂ. ಯಾ ಯಾ
ಈಗ ನಾನು ನಿಮ್ಗೆ ಹೇಳಿದಲ್ಲ, ಕೃಷಿ ಬಗ್ಗೆ ನನಗೆ 5 ಪೈಸಾ ಗೊತ್ತಿಲ್ಲ. ನಾನು ನೀವು ಕೃಷಿ ಬಗ್ಗೆ ನಾಳೆ ಮಾತಾಡುವಂಥ ನಾ ಏನು ನಿರ್ಣಯ ತಗೊಳಕ್ಕಾಗತ್ತೆ?
ಎಕ್ಸಾಕ್ಟ್ಲಿ.
ಹಾಗೆ ನರೇಂದ್ರ ಮೋದಿಗೆ ಆ ಹಂಬಲ್ ಬಿಗಿನಿಂಗು, politics. ಈಗ ಅವರು ರಾಷ್ಟ್ರೀಯ ಏಕತಾ ಯಾತ್ರೆ ಇನ್ಚಾರ್ಜ್ ಇದ್ದರು ಸರ್. 92 ಅಲ್ಲಿ ಮುರಳಿ ಮನೋಹರ್ ಜೋಶಿ ಶ್ರೀನಗರದ ಲಾಲ್ ಚೌಕಿಗೆ ಏನು ಫ್ಲ್ಯಾಗ್ ಹಾಯ್ಸ್ಟ್ ಮಾಡ್ಲಿಕ್ಕೆ ಹೋದರು, Narendra Modi was incharge of that yatra.
ತುಂಬ ಜನರಿಗೆ 14 ಆದಮೇಲೆ ಜನರಿಗೆ ಗೊತ್ತಿರುತ್ತೆ, ಇದು ಗೊತ್ತಿರಲ್ಲ ಭಾಳ ಜನರಿಗೆ.
ಹಾಂ ಹಾಂ ಈಗ ಅಡ್ವಾಣಿ ಅವ್ರದ್ದು ಸೋಮನಾಥದಲ್ಲಿ ಯಾತ್ರೆ ಶುರು ಆಯಿತು, ರಾಮರಥ ಯಾತ್ರೆ. ಗುಜರಾತ್ ಲೆಗ್ಗದ ಇನ್ಚಾರ್ಜ್ ವಾಸ್ narendra modi. Pramod Mahajan ಇಡೀ ರಾಮರಥ ಯಾತ್ರೆದ ಇನ್ಚಾರ್ಜ್ ಇದ್ದರು. Gujarat leg was handled by Narendra Modi.
ಅಲ್ಲಿ ಗ್ರಾಸ್ಪ್ ಇದೆ ಅಲ್ಲ ಸರ್, ನಿಮ್ಮ ಅನುಭವದಿಂದ ಅದು ಬರುತ್ತಲ್ಲ, ಆ ಗ್ರಾಸ್ಪಿಂಗ್ is very important. ನೋಡಿ, ತಪ್ಪುಗಳು ಯಾವ ಸ್ಥಾನದಲ್ಲಿ ಕುಳಿತುಕೊಂಡು ತಪ್ಪುಗಳಾಗತ್ತೆ ಇರ್ತದೆ, ನನ್ನಿಂದ ಆಗತ್ತೆ, ನಿಮ್ಮಿಂದ ಆಗತ್ತೆ, ಇವರಿಂದ ಆಗತ್ತೆ. ಬಟ್ ಆ ತಪ್ಪುಗಳಿಂದ ಪಾಠ ಕಲಿತು ಇಮಿಡಿಯೇಟ್ ಚೇಂಜ್ ಮಾಡ್ಕೊಳ್ಳೋದಿದೆಲ್ಲ, that increases your durability also.
Yes, you will survive for long.
That is what his strength is all about.
ಇದು ನನ್ನ ಪ್ರಶ್ನೆಗಳೇನೇನು ಉಳ್ಕೊಂಡಿದೆ ಅಂದರೆ, ನೀವು ಯಾಕೆ ಸಂಪಾದಕ ಆಗಿಲ್ಲ? ಕೋಮುವಾದ ಮತ್ತು ಜಾತಿವಾದ, ಕೋಮುವಾದವನ್ನು ಹೇಟ್ ಮಾಡುವಂಥವ್ರು ಜಾತಿವಾದನ ಯಾಕೆ ಹೇಟ್ ಮಾಡಲ್ಲ? JCB, Janata Dal, Congress ಮತ್ತು BJP ಈ ಮೂರು ಪಕ್ಷಗಳು ಕರ್ನಾಟಕ ಜನರನ್ನ ಎಷ್ಟು ಅಭಿವೃದ್ಧಿ ಮಾಡಿಯೋ ಅಷ್ಟೇ ಜೀವ ತಿಂತಾ ಇವೆ ಅಂತ ಅನ್ಸುತ್ತೆ ನನಗೆ. ಇದಕ್ಕೆ ಏನು ಅಲ್ಟರ್ನೇಟಿವ್? ರಾಜಕಾರಣಿಗಳು ದುಡ್ಡು ಮಾಡ್ತಾರಾ? ಹೇಗೆ ಅವ್ರು ದುಡ್ಡು ಮಾಡ್ತಾರೆ? ಓಕೆ, ರಾಜಕಾರಣಿಗಳು ನಮಗೆ ಗೊತ್ತಿರೋದು ಇನ್ನೊಂದು ಮುಖ. ಮತ್ತು ಒಬ್ಬ ರಾಜಕಾರಣಿ ಹುಟ್ಟೋದು ಹೆಂಗೆ? ಓಕೆ, ಒಬ್ಬ ಈಗ ನೋಡಿ, ಈಗ ಬರ್ಬೇಕಾ ನಾನು ನೋಡ್ತಾ ಇದ್ದೆ, ಒಂದು ದೊಡ್ಡ ಫ್ಲೆಕ್ಸ್ ಹಾಕ್ಬಿಟ್ಟಿದ್ದಾರೆ, ಫುಲ್ ಅವನಿಗೆ ಸುತ್ತಮುತ್ತ ಎಲ್ಲ ಹಾಕಿ ಏನೋ ಮಾಡಿ ಒಟ್ಟು ಓ ನಾಳೆ ಏನೋ ಇದೆ ಇನ್ನೊಂದು ಎಲೆಕ್ಷನ್ ಬರೋದ್ರೊಳಗಡೆ ಕಾರ್ಪೊರೇಷನ್ ಎಲೆಕ್ಷನ್ ಇಲ್ಲ ಯಾವುದೋ ಒಂದು ಫಂಡಿಂಗು, ಈ ಥರದ ವಿಚಾರಗಳು, ಈ ಥರ ಸುಮಾರು ವಿಚಾರಗಳು ಹಾಗೆ ಉಳ್ಕೊಂಡಿದೆ. ಹೀಗಾಗಿ ನಾನು ನಿರೀಕ್ಷೆ ಮಾಡೋದು ನೀವು ಇನ್ನೊಂದು ಸಲ ಬನ್ನಿ, ಈ ವಿಚಾರಗಳನ್ನ ನಾವು ಮಾತಾಡೋಣ.
Definitely.
ಬಹುಶಃ ಅದನ್ನು ಜನನೂ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ ಅನ್ಸುತ್ತೆ. ನಿಮಗೆ ಧನ್ಯವಾದಗಳು. ಮತ್ತು ಪ್ರಶಾಂತ್, ತುಂಬ ತುಂಬ thanks ನಿಮಗೆ.
Thank you, thank you so much. It's pleasures talking to you.
So thank you very much. So it was wonderful talking to you. ನಿಮಗೇನು ಬೇಕೇ ಆಗಿಲ್ಲ ನಿಮ್ಮ
I am always huge fan of Gaurish Akki, Ranganath Bharadwaj and Hameed Palya, Jayaprakash Shetty.
Jayaprakash Shetty.
I am always huge fan of you people.
Thank you very much. So ಸ್ನೇಹಿತರೆ, ಇದು
ನಿಮ್ಮ ಜೊತೆ ಒಂದು ಲೈವಿಗೆ ಕಾಯ್ತಾ ಇದ್ವಿ ನಾವು.
<laughs> ಅಲ್ಲೋ ತುಂಬ ದಿನ ಆಗೋಯ್ತು ಲೈವ್, ಇದೇ ಲೈವ್ ಅಂತಾರೆ. ಸೊ ನಾನು ಪ್ರಶಾಂತ್ ಅವರು ದೆಹಲಿನಲ್ಲಿ ಕೂತ್ಕೊಂಡು ಹಿಂಗೆ ನಿಂತ್ಕೊಂಡು ಮಾತಾಡೋದು, ನಾನು ಮತ್ತು ರಂಗನಾಥ್ HR ಅವ್ರು ಮಾತಾಡಿದ್ದು ನಂಗೆ ನೆನಪಿದೆ ಈಗಲೂ ಕೂಡ. ಮತ್ತು ಅದಾದಮೇಲೆ ನಾನು ಹೇಳಿದ ಹಾಗೆ ಅವ್ರ ಮಾತುಗಳನ್ನ ಕೇಳೋದು ಸ್ವಲ್ಪ ಕಡಿಮೆ ಆಗಿದೆ. ಅವಾಗವಾಗ ಕೇಳ್ತಿರ್ತೀನಿ ಏನೋ ಒಂದು ಆದಾಗ, ಬಟ್ ಓದೋದಂತೂ ಖಂಡಿತ ಓದ್ತಾ ಇರ್ತೀನಿ ಅವ್ರದ್ದು. ಸೊ ಈ ಸಂದರ್ಶನ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಆಮೇಲೆ ನಿಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ, ಯಾವುದೇ ವಿಚಾರ ಒಪ್ಪದೇ ಇದ್ದರೆ ಅದನ್ನು ಕೂಡ ತಿಳಿಸಿ. ಸೊ ಅದನ್ನೆಲ್ಲ ಇಟ್ಕೊಂಡು ಇನ್ನೊಂದು ಸಲ ನಾವು ಸಂದರ್ಶನ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಎಪಿಸೋಡ್ ಮುಗಿಸ್ತಾ ಇದೀನಿ. ಪ್ರಶಾಂತ್, ಮತ್ತೊಂದು ಸಲ ತುಂಬ thanks ನಿಮಗೆ.
Thank you, thank you so much sir.
Thank you very much.